ಸೊ ಜೀವನದಲ್ಲಿ ಜೊತೆಲಿರೋರೇನೆ ಮೋಸ ಮಾಡ್ದಾಗ್ಲೇನೆ ನಾವು ಬೆಳೆಯಕ್ಕಾಗೋದು. ಅದೇ ತರನೇ ಈ ತರ ವಿಡಿಯೋಗಳು ಮಾಡುವಾಗ ಬ್ಯಾಡ್ ಕಮೆಂಟ್ಗಳು ಬಂದೇ ಬರುತ್ತೆ. ಅವರಿಂದಾನೇ ರೀ ನಾವು ಬೆಳೆಯೋದು. ಪರವಾಗಿಲ್ಲ, ಎಲ್ಲರನ್ನು ಮೆಚ್ಚಕ್ಕೆ, ಎಲ್ಲರನ್ನು ಸ್ಯಾಟಿಸ್ಫ್ಯಾಕ್ಷನ್ ಮಾಡಕ್ಕೆ ನಾನು ಯೂಟ್ಯೂಬ್ ಬಂದಿಲ್ಲ. ನಾನು ಗೊತ್ತಿರೋ ವಿಚಾರಗಳನ್ನ ಹಂಚ್ಕೊಳಕ್ ಅಷ್ಟೇನೆ. GBA ಬಂದ್ಮೇಲೆ ಏನೆಲ್ಲ ಅಪ್ಡೇಟ್ ಆಗ್ತಾ ಇದೆ ಅಂತ ಒಂದೊಂದಾಗಿ ತಿಳಿಸ್ತಾ ಇದ್ದೀನಿ. ಯಾಕಪ್ಪ ಅಂದಾಗ ಇಲ್ಲಿನ ನಾಗರಿಕರು ನೀವು ನಾಗರಿಕತೆಯನ್ನ ತಿಳ್ಕೊಂಡು ಇಲ್ಲಿ ವಾಸವಾಗಿ ಹಾಗೂ ಇಲ್ಲಿನ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನ ಫಾಲೋ ಮಾಡಿ ಅಷ್ಟೇ. ಸೊ ಈ ರೀತಿ ವಿಡಿಯೋಗಳನ್ನ ಮಾಡಕ್ಕೆ ಇನ್ನೊಂದ್ ಕಾರಣ ಏನಪ್ಪಾ ಅಂದಾಗ, ಎಲ್ಲ ಕರೆಕ್ಟ್ ಆಗಿ ಇರೋರ್ಗೆ ಸಮಸ್ಯೆ ಇಲ್ಲ ರೀ. ನಮ್ಮಂತ ಮಿಡ್ಲ್ ಕ್ಲಾಸ್ ಬಡವರು ಹೆಂಗೋ ಒಂದ್ ಜೀವನ ಮಾಡೋಣ ಅಂತ ಯೋಚನೆ ಮಾಡಿ ಜೀವನ ಮಾಡಕ್ ಹೋಗ್ತೀವಿ, ಅಲ್ಲೇ ಎಡವುಕೊಂಡು ಒದೆಗಳು ತಿನ್ಕೊಂತೀವಿ. ಹಾಗೆ ನಮ್ಗೆ ಯಾರು ಈ ತರ ವಿಚಾರಗಳನ್ನ ಹಂಚ್ಕೊಂಡಿರಲ್ಲ ಅಂತ ಆಮೇಲೆ ಯೋಚನೆ ಮಾಡ್ತಾರೆ. ಸೊ ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನಾನ್ ಗೊತ್ತಿರೋ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ನ ಒಂದೊಂದಾಗಿ ಮೂಡಿಸ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ವಿವರ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿ ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಅವೇರ್ನೆಸ್ ಬಂತು, ಅರ್ಥ ಆಯ್ತು ಅಂದಾಗ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. GBA ಬಂದು ತುಂಬಾ ಆಕ್ಟಿವ್ ಆಗಿದೆ ರೀ. ನಿಮ್ಗೆ ಗೊತ್ತಿದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಅದು ಹಂಚ್ಕೊಳ್ಳೋಣ ಅಂತಾನೆ ಈಗ ಮಾಡ್ತಾ ಇರೋದು. ತುಂಬಾ ವಾಲಂಟಿಯರ್ಸ್ ಹಾಗೂ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಎಂಪ್ಲಾಯಿಗಳು ಇರ್ತಾರಲ್ಲ, ಅವ್ರನ್ನ ವಾಲಂಟಿಯರ್ ಆಗಿ ತಗೊಂಡು ಎಷ್ಟೋ ಫುಟ್ಪಾತ್ಗಳು ಹಾಗೂ ಗಲೀಜಾಗಿರುವ ಅಂಡರ್ ಪಾಸ್ ಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಏನಕ್ಕೆ ರೀ ಮಾಡ್ಬೇಕು ಅಲ್ವಾ? ಇನ್ ಕೆಲವರು ಇದಾರೆ, ಏನ್ ಗೊತ್ತಾ, ಇಲ್ಲಿ ದುಡಿಯಕ್ ಬಂದಿದ್ದಾರೆ, ಇಲ್ಲೇ ವ್ಯವಹಾರಗಳನ್ನ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಅವ್ರ ಊರುಗಳಲ್ಲಿ ಸೆಟ್ಲ್ ಆಗಿದ್ದಾರೆ. ನೀವು ಬಂದಿದ್ದೀರಾ, ದುಡ್ಡು ಮಾಡ್ತಾ ಇದ್ದೀರಾ, ಹಾಗೆ ಕೆಲಸ ಮಾಡ್ತಾ ಇದ್ದೀರಾ, ದುಡ್ಡನ್ನ ಅರ್ನ್ ಮಾಡ್ತಾ ಇದ್ದೀರಾ, ನಿಮ್ ಊರುಗಳಲ್ಲಿ ಸೇಫ್ಟಿ ಮಾಡಿಕೊಂಡಿದ್ದೀರಾ. ಆದ್ರೆ ಈ ಬೆಂಗಳೂರಿಗೆ ನಿಮ್ಮ ಕೊಡುಗೆ ಏನು? ನೀವು ಬಂದು ಇಲ್ಲಿ ದುಡಿಯಕ್ ಬಂದಿದ್ದೀರಾ, ನೀವು ಮಾಡೋ ಎಷ್ಟೋ ಅನರ್ಥ ಕೆಲ್ಸಗಳಿಂದ ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಗೊತ್ತಾ? ಇದು ನಿಜ ತಾನೇ? ನನ್ಗೊಂದು ಹಳೆ ಕತೆ ಜ್ಞಾಪನ ಬರುತ್ತೆ. ಏನ್ ಗೊತ್ತಾ, ಈ ಸೇಟುಗಳು ಬಂದಿದ್ರು, ನಮ್ಮಲ್ಲಿರುವ ಚಿನ್ನ, ಬೆಳ್ಳಿ ಹಾಗೂ ಈ ಕಾಪರ್ದು ಅಂಡೆಗಳೆಲ್ಲ ಇದ್ವಲ್ಲ, ಅದನ್ನ ತಗೊಂಡು ದುಡ್ಡು ಕೊಡ್ತಾ ಇದ್ರು. ಒಂದು ಮಾತ್ ಕೇಳೋರು, ಸೇಟು ನಾವೆಲ್ಲ ಹುಷಾರಾಗ್ಬಿಟ್ವಿ ಅಂದ್ರೆ ಏನ್ ಮಾಡ್ತೀಯಾ ಅಂತ. ನಾನ್ ರಾಜಸ್ಥಾನ್ಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇದ್ದ. ಯಾಕಪ್ಪ ಅಂದಾಗ ಅವ್ನು ಇಲ್ಲಿ ಬಂದಿರೋದು ಬರೀ ಬಿಸ್ನೆಸ್ ಮಾಡಕ್ಕೆ. GBA ಇಂದ ಕೆಲವರಿಗೆ ಸಮಸ್ಯೆಗಳಾಗ್ಬೋದು. ಯಾರಿಗಪ್ಪ ಅಂದಾಗ ಈ ಫುಟ್ಪಾತ್ ಗಳಲ್ಲಿ ಅಂಗಡಿ ಹಾಕೊಂಡಿದ್ರಲ್ಲ ಅವ್ರಿಗೆ, ಹಾಗೆ ಈ ಸ್ಟ್ರೀಟ್ ವೆಂಡರ್ಗಳು ಗೊತ್ತಿರುತ್ತಲ್ಲ, ಒಂದೇ ಕಡೆ ನಿಂತ್ಕೊಂಡಿದ್ರಿ, ಈಗ ಇನ್ಮೇಲೆ ಅದು ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಅದಷ್ಟೇ ಅಲ್ಲ, ಕಮರ್ಷಿಯಲ್ ಅಂಗಡಿಗಳನ್ನ ನೀವು ತಗೊಂಡು ನಡೆಸ್ತಾ ಇದ್ದೀರಲ್ಲ, ಆ ರೂಫಿಂಗ್ ಶೀಟ್ಗಳು ಹಾಕಿದ್ರಲ್ಲ, ಅದಕ್ಕೂ ಸಮಸ್ಯೆಗಳು ಮುಂದಿನ ದಿನಗಳು ಬರ್ಬೋದು. ಆ ತರ ರೂಫಿಂಗ್ ಶೀಟ್ಗಳನ್ನ ಹಾಕಂಗಿಲ್ಲ.
ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಇನ್ನೊಂದ್ ಮಾತು ಹೇಳಲೇಬೇಕು, ಏನಪ್ಪಾ ಅದು ಅಂದಾಗ, ಇಲ್ಲಿ ಬಂದು ವ್ಯವಹಾರ ಮಾಡಕ್ಕೆ ಅಂಗಡಿಗಳನ್ನ ಓಪನ್ ಮಾಡಿ ಬೋರ್ಡ್ಗಳನ್ನ ಹಾಕ್ತೀರಾ, ಅದು ಕನ್ನಡ ಹಾಗೂ ಇಂಗ್ಲಿಷು ಈ ಎರಡು ವರ್ಡ್ ನ ಯೂಸ್ ಮಾಡಕ್ ನಿಮ್ಗೆ ಏನ್ ನೋವು? ಬೇರೆ ಲ್ಯಾಂಗ್ವೇಜ್ಗಳು ಬಂದಿರೋರ್ಗೆ ಅರ್ಥ ಮಾಡ್ಕೊಬೇಕು ಅಂದಾಗ ಫಸ್ಟ್ ನೀವು ಕನ್ನಡ ಕಲೀರಿ, ಇಲ್ಲ ಅಂದ್ರೆ ಇಂಗ್ಲಿಷ್ ಹಾಕಿದಾರಲ್ಲ, ಇಂಗ್ಲಿಷೇ ಗೊತ್ತಿಲ್ದಿರೋರು ಯಾರಾದ್ರು ಬಂದಿದಾರಾ? ಇದನ್ನ ನೀವು ತಿಳ್ಕೊಳಲ್ವಲ್ಲ. ಯಾವಾಗ ನೋಡೋರು ಅದರ್ ಲ್ಯಾಂಗ್ವೇಜ್ಗಳನ್ನ ಹಾಕ್ತೀರಾ. ನೀವು ಅದರ್ ಲ್ಯಾಂಗ್ವೇಜ್ಗಳನ್ನ ಒಳಗಡೆ ಇಟ್ಕೊಳ್ಳಿ, ಹೊರಗಡೆ ಯಾವತ್ತೇ ಇರ್ಲಿ ಕನ್ನಡ ಹಾಗೂ ಇಂಗ್ಲಿಷು. ಇದೆಲ್ಲ ಒಂದ್ ಕಡೆ ಇರ್ಲಿ, ಯಾಕಂದ್ರೆ ಹೇಳ್ಬೇಕು ಅನ್ಸ್ತು, ಬೇಜಾರ್ ಮಾಡ್ಕೊಂಬಿಡಿ. ಈ ತರದ್ದು GB under ಅಲ್ಲಿ ಎಲ್ಲ ಬರುತ್ತೆ ಇನ್ಮೇಲೆ. ಇನ್ಮೇಲೆ ಬಂದಾಗ ಪರಭಾಷೆಯರಿಗೆ ಅರ್ಥ ಆಗುತ್ತೆ ಬಿಡಿ, ಅದು ಬಂದಾಗ ಗೊತ್ತಾಗುತ್ತೆ. ಈಗ ಏನಪ್ಪಾ ಈ ವಿಡಿಯೋ ಮಾಡಕ್ ಇನ್ನೊಂದ್ ಕಾರಣ ಏನಪ್ಪಾ ಅಂದಾಗ, GBA ಇನ್ನು ಕೆಲವು ಊರುಗಳನ್ನ GB under ಅಲ್ಲಿ ಬರ್ತಾ ಇದೆ ಅಂತ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ರಾಮನಗರ, ಕನಕಪುರ ಕೆಲವು ವಾರ್ಡ್ಗಳನ್ನ GBA under ಅಲ್ಲಿ, ಅಂದ್ರೆ ಏನೇ ತರದ ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂದಾಗ ಅದು GB under ಅಲ್ಲಿ ಕೇಳ್ಕೊಂಡು ಅಭಿವೃದ್ಧಿ ಮಾಡ್ಬೇಕು ಅಂತ ಕೆಲವು ಊರುಗಳನ್ನ ಅಕ್ವೈರ್ ಮಾಡ್ಕೊಂಡಕ್ಕೆ ಪ್ಲಾನ್ ಮಾಡಿದ್ದಾರೆ ಹಾಗೂ ನೋಟಿಫಿಕೇಶನ್ ಮಾಡಿದ್ದಾರೆ. ಅದ್ರದ್ದು ಡೀಟೇಲ್ ಬೇಕು ಅಂದಾಗ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ವಾಟ್ಸಪ್ದು ಲಿಂಕ್ ಹಾಕಿದೀನಿ, ಓಪನ್ ಮಾಡಿ ನಿಮ್ಗೆ ಸಿಗುತ್ತೆ. ನಿಮ್ಮೂರುಗಳು GB under ಬಂದಿದ್ಯಾ ನೋಡ್ಕೊಳ್ಳಿ. ಇದೇ ತರದ GBA ಅಪ್ಡೇಟ್ಗಳನ್ನ ಹಾಗೂ ಅವೇರ್ನೆಸ್ಗಳನ್ನ, ಡಾಕ್ಯುಮೆಂಟ್ಗಳ ನಾಲೆಜ್ಗಳನ್ನ ಕೊಡ್ತಾ ಇರ್ತೀನಿ. ನಿಮ್ಗೆ ಅರ್ಥ ಆದ್ರೆ ಸಾಕು, ತಿಳ್ಸೋದ್ ನನ್ ಕರ್ತವ್ಯ, ತಿಳ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಗೊತ್ತಲ್ಲ ಲಾಸ್ಟ್ ಅಲ್ಲಿ ಏನ್ ಮಾಡ್ಬೇಕು ನೀವು ಇಲ್ಲಿವರೆಗೂ ನೋಡಿದ್ರೆ ಲೈಕು ಕಮೆಂಟು ಮರಿಬೇಡಿ.